ಹುಬ್ಬಳ್ಳಿಯಲ್ಲಿಂದು ಅಂತಾರಾಷ್ಟ್ರೀಯ ಗಾಳಿಪಟ ಹಾಗೂ ಸಾಂಸ್ಕೃತಿಕ ಉತ್ಸವಕ್ಕೆ ಮೂರು ಸಾವಿರ ಮಠದ ಗುರು ಸಿದ್ದರಾಜ ಯೋಗೀಂದ್ರ ಸ್ವಾಮೀಜಿ ಚಾಲನೆ ನೀಡಿದರು. ಜೆಎಸ್ಎಸ್ ಸಂಸ್ಥೆಯ ಗೌರವ ಕಾರ್ಯದರ್ಶಿ ಅಜಿತ್ ಪ್ರಸಾದ್, ಕ್ಷಮತಾ ಸಂಚಾಲಕ ಗೋವಿಂದ ಜೋಶಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಎರಡು ದಿನ ನಡೆಯುವ ಉತ್ಸವದಲ್ಲಿ ನೆದರ್ಲೆಂಡ್ಸ್ ಸೇರಿದಂತೆ ವಿವಿಧ ದೇಶಗಳು ಹಾಗೂ ಪಂಜಾಬ್, ಗುಜರಾತ್ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳ ಗಾಳಿಪಟ ಕಲಾವಿದರು ಪಾಲ್ಗೊಂಡಿದ್ದು, ವಿವಿಧ ಮಾದರಿಯ ಗಾಳಿಪಟಗಳು ಗಮನ ಸೆಳೆಯುತ್ತಿವೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಭಾಗವಾಗಿ ಗಾಯನ, ನೃತ್ಯ, ಚಿತ್ರಕಲಾ ಸ್ಪರ್ಧೆಗಳು ನಡೆದವು.
ಎಲ್ಲ ಅತಿಥಿ ಮಹೋದಯರು ಕೂಡ
ನಿಜಕ್ಕೂ ಕೂಡ ರೋಮಾಂಚನಕಾರಿಯಾದ
ಬಳಿಕ ದೂರದರ್ಶನದೊಂದಿಗೆ ಗುರು ಸಿದ್ದರಾಜ ಯೋಗೀಂದ್ರ ಸ್ವಾಮೀಜಿ, ನಶಿಸಿ ಹೋಗುತ್ತಿರುವ ಜನಪದ ಸಂಸ್ಕೃತಿಯನ್ನು ಯುವ ಪೀಳಿಗೆಗೆ ಪರಿಚಯಿಸುವ ಉದ್ದೇಶದಿಂದ ಇಂತಹ ದೇಸಿ ಕ್ರೀಡೆಗಳ ಆಯೋಜನೆ ಅಗತ್ಯವಾಗಿದೆ ಎಂದರು.
ಕಾಲ ನಿರಂತರವಾಗಿ ನಡೀತಕ್ಕಂಥ ಸಂಸದ ಸಾಂಸ್ಕೃತಿಕ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಕಾರ್ಯಕ್ರಮದ ನಿಮಿತ್ತ ಹಮ್ಮಿಕೊಂಡಿರುವಂತಹ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ಈಗಾಗಲೇ ಆರಂಭ ಆಗಿದೆ.
ಗಾಳಿಪಟವನ್ನ ಕಳಿಸಿ ಅದರಲ್ಲಿ ಆಟವನ್ನ ಆಡ್ತಕ್ಕಂತ ಒಂದು ಹಬ್ಬವೇ ಇದು ಗಾಳಿಪಟದ ಹಬ್ಬ. ಇದು ಪುರಾತನವಾದಂತಹ ಒಂದು ಆಟ.
ನಾಳೆ ದಿನ ಮಲ್ಲಕಂಬ ಸ್ಪರ್ಧೆ, ನಾಳೆ ದಿನ ಬೆಂಗಳೂರು ಕಾಲು ಕುಸ್ತಿಗಳು, ಚಿತ್ರಕಲಾ ಸ್ಪರ್ಧೆ, ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ.
ಈಗ ಅದು ಮರೆಯಾಗಿತ್ತು. ಇದನ್ನ ಮತ್ತೆ ಪುನಃ ಆಡಬೇಕು. ಎಲ್ಲರಲ್ಲೂ ಕೂಡ ಈ ಹಬ್ಬದ ಬಗ್ಗೆ ಪರಿಚಯ, ಗಾಳಿ ಗಾಳಿಪಟದ ಹಬ್ಬದ ಬಗ್ಗೆ ಪರಿಚಯವನ್ನ ಮಾಡಿಕೊಡ್ಬೇಕು ಅನ್ನೋ ಸದುದ್ದೇಶದಿಂದ ಪ್ರಹ್ಲಾದ್ ಜೋಶಿಯವರು ಇದನ್ನ ಪ್ರಾರಂಭಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ತುಂಬಾ ಸಂತೋಷವನ್ನುಂಟು ಮಾಡಿದೆ.
ತಾವೆಲ್ಲ ಕೂಡ ಸಹಕರಿಸಬೇಕು. ಎರಡು ದಿನಗಳ ಕಾಲ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವೆಲ್ಲ ಕೂಡ ಈ ಒಂದು ಸಂಸದ
ನೆದರ್ಲೆಂಡ್ಸ್ನ ಗಾಳಿಪಟ ಕಲಾವಿದರಾದ ಪೀಟರ್ ಹಾಗೂ ಸಿಸಿಕಾ ಕಳೆದ ಐದು ವರ್ಷಗಳಿಂದ ತಾವು ಗಾಳಿಪಟ ಉತ್ಸವಗಳಿಗಾಗಿ ಭಾರತಕ್ಕೆ ಆಗಮಿಸುತ್ತಿದ್ದು ಉತ್ತಮ ಅನುಭವವಾಗಿದೆ ಎಂದರು.
And uh, we have uh, fishermen and, and we make the kites zelf. All, all the all the kites we applicated and we we sealed the kites by ourselves.
How are you feeling?
This uh, it is very nice weather, a little bit hot, but uh, it's, it's okay.
And all my parents, we all are enjoying here.
ಈ ಒಂದು ಮೈದಾನದ ಒಳಭಾಗದಲ್ಲಿದ್ದವರು ಎಲ್ಲ
ನಾವು ತುಂಬಾ ಎಂಜಾಯ್ ಮಾಡ್ತಾ ಇದ್ದೇವೆ ಮತ್ತು ಈ ಹಬ್ಬ ಎಲ್ಲರೂ ಮರ್ತ
ಅಂಗಡಿಯಿಂದ ಆಚೆಗೆ ಹೋಗ್ಬೇಕು.
ಪ್ರದರ್ಶನಕ್ಕೆ ಭೇಟಿ ನೀಡಿದ ಸ್ಥಳೀಯರು ದೂರದರ್ಶನದೊಂದಿಗೆ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಎಲ್ಲರೂ ಬರೀ ಸ್ಟಡಿ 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 ಸ್ಟಡಿ. ಈ ಆಟ ಅನ್ನೋದು ಏನಪ್ಪಾ, ದೇಸಿ ಕ್ರೀಡೆ ಅನ್ನೋದು ಏನಪ್ಪಾ ಅಂತ ಹೇಳಿ ಎಲ್ಲ ಮರ್ತ್ ಹೋಗಿದಂಗಾಗಿತ್ತು. ಆದ್ರೆ ಇಂಥ ಎಲ್ಲಾ ಪ್ರೋಗ್ರಾಮ್ಸ್ ಇಂದ ನಾವು ಮಕ್ಕಳಿಗೆ ಜಾಗೃತ ಮಾಡಬಹುದು, ನಮ್ಮ ಸಂಸ್ಕೃತಿ ಬಗ್ಗೆ ಎಲ್ಲ ಜಾಗೃತಿಯನ್ನು ಮೂಡಿಸಬಹುದು.
ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ಭಾರತ ಗಣ ಸರ್ಕಾರದ ಕೇಂದ್ರ ಸಚಿವರು, ಧಾರವಾಡ ಲೋಕಸಭಾ ಮತಕ್ಷೇತ್ರದ ಜನಪ್ರಿಯ ಜನಮೆಚ್ಚಿದ ಜನ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸರ್ ಅವರ ಪ್ರಸ್ತುತಪಡಿಸುವ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಮುಂಭಾಗದಲ್ಲಿ ಮಲ್ಲಕಂಬ ಸ್ಪರ್ಧೆ ಆರಂಭ ಆಗ್ತಾ ಇದೆ.
ನಾವು ಹೋದ್ಸಲ ಮಾಡಿದಾಗ ಎಲ್ಲಾ ಹೆಣ್ಮಕ್ಳು ಬಹಳ ಖುಷಿ ಪಟ್ರು. ಈ ರೀತಿ ನಾವು ಆಟ ಆಡೇ ಇಲ್ಲ, ಇವತ್ತಿನ ದಿವಸ ಎಷ್ಟು ಉತ್ಸಾಹದಿಂದ ಮಾಡಿದ್ದೀರಿ ಅಂತ. ಇದು ಒಂದು ಎಲ್ಲಾರು ಬರೀ ಉದ್ದೇಶ ಅಂದ್ರೆ ರಾಜಕೀಯ ಉದ್ದೇಶದಿಂದ ಈ ಕೆಲಸವನ್ನು ಮಾಡ್ತಾ ಇಲ್ಲ ಪ್ರಹ್ಲಾದ್ ಜೋಶಿ ಅವರು. ಎಲ್ಲಾ ಮಹಿಳೆಯರು, ಮಕ್ಕಳು, ಎಲ್ಲಾ ಸಮಾಜದವರು ಎಲ್ಲಾರು ಒಂದ್ ಕಡೆ ಸೇರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದಾರೆ.
ಸಾಯಂಕಾಲ.